ಸುಮಾರು 3 ಲಕ್ಷ ರೂಪಾಯಿ ಬೆಲೆ ಬಾಳುವ ಬಂಗಾರದ ಆಭರಣ ಪ್ರಯಾಣಿಕ ಮೊಹಮ್ಮದ್ ಬಸ್ನಲ್ಲಿ ಪ್ರಯಾಣಿಸಬೇಕಾದರೆ ಕಳೆದುಕೊಳ್ತಾನೆ. ಆದ್ರೆ ನಿರ್ವಾಹಕ ಪ್ರಕಾಶ್ ಕಳೆದು ಹೋದ ಬಂಗಾರದ ಆಭರಣಗಳನ್ನ ಪ್ರಯಾಣಿಕ ಮೊಹಮ್ಮದ್ಗೆ ಹಿಂದೆ ತಿರುಗಿಸಿ ಈಗ ಮಾನವೀಯತೆಯನ್ನ ಮೆರೆದಿದ್ದಾನೆ. ಇಂಥದ್ದೊಂದು ಅಪರೂಪದ ಪ್ರಕರಣ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ನಡೆದಿದೆ. ಭಾಲ್ಕಿಯಿಂದ ಮಹಾರಾಷ್ಟ್ರದ ನಿಲಂಗಕ್ಕೆ ತೆರಳುವ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಮೊಹಮ್ಮದ್ ತನ್ನ ಬಳಿ ಇರುವ ಬೆಲೆ ಬಾಳುವ ಬಂಗಾರದ ವಸ್ತುಗಳು ಸುಮಾರು 3 ಲಕ್ಷ ರೂಪಾಯಿ ಬಂಗಾರದ ಆಭರಣಗಳನ್ನ ಕಳೆದುಕೊಂಡಿದ್ದ. ಆದರೆ ನಿರ್ವಾಹಕನ ಕೈಗೆ ಆ ಆಭರಣಗಳು ಸಿಕ್ಕಾಗ ಕೂಡಲೇ ನಿರ್ವಾಹಕ ಪ್ರಕಾಶ್ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತಾನೆ. ಈ ಮಾಹಿತಿಯನ್ನ ಪಡೆದುಕೊಂಡ ಹಿರಿಯ ಅಧಿಕಾರಿಗಳು ಪ್ರಯಾಣಿಕನನ್ನ ಸಂಪರ್ಕಿಸಿದ್ದಾರೆ. ಪ್ರಯಾಣಿಕನು ಕೂಡ ಸಂಪರ್ಕಿಸಿದ್ದಾನೆ. ನಂತರ ಕಳೆದುಕೊಂಡಿರ್ತಕ್ಕಂಥ 3 ಲಕ್ಷದ ಬಂಗಾರದ ಆಭರಣಗಳನ್ನ ಮೊಹಮ್ಮದ್ಗೆ ಹಿಂದೆ ತಿರುಗಿಸಿ ಈ ಸಂದರ್ಭದಲ್ಲಿ ಇಲಾಖೆ ಹಿರಿಯ ಅಧಿಕಾರಿಗಳು ಜೊತೆಗೆ ನಿರ್ವಾಹಕ ಪ್ರಕಾಶ್ ಮಾನವೀಯತೆಯನ್ನ ಮೆರೆದಿದ್ದಾನೆ. ಈ ಒಂದು ಪ್ರಕರಣ ಸಾಕಷ್ಟು ಅಪರೂಪ ಅಂತ ಹೇಳ್ಬೋದು. 1000, 5000 ಸಿಕ್ಕರೆ ಸಾಕು ಅಂತ ಹೇಳುವ ಈ ಸಂದರ್ಭದಲ್ಲಿ ನಿರ್ವಾಹಕ ಲಕ್ಷ ಲಕ್ಷ ರೂಪಾಯಿ ಆಭರಣಗಳನ್ನ ಹಿಂದೆ ತಿರುಗಿಸಿ ಮಾನವೀಯತೆಯನ್ನು ಮೆರೆದಿದ್ದಾನೆ. ಆತ ಈ ಸಂದರ್ಭದಲ್ಲಿ ಅಭಿನಂದನೆಗೆ ಅರ್ಹ ಅಂತ ಹೇಳ್ಬೋದು. ಬನ್ನಿ, ಒಂದು ವಿಶೇಷ ವರದಿಯನ್ನ ನೋಡ್ಕೊಂಡು ಬರೋಣ.
ಹೈದರಾಬಾದ್ ನಿಲಂಗ ಬಂದ.
ಸ್ವಾಮಿ, ಈ ಕಡೆ ಬರಪ್ಪ ತಗೋ.
ಸರ್, ಇಲ್ಲ ಸೈಡಿನಿಂದ.
ಗುಲಾಮ ನಿಲಂಗ ಹೈದರಾಬಾದ್ ರೂಟ್ನಲ್ಲಿ ನಮ್ಮ ಕನ್ನಡ ಡ್ರೈವರು ಪ್ರಕಾಶ್ ಮತ್ತು ಮಾರುತಿರಾವ್ ಅಂತಿದ್ರು. ಪಾಪ ಇವರು ನಿನ್ನೆ ರಾತ್ರಿ ನನಗೆ ಸುಮಾರು 6-7 ಗಂಟೆಗೆ ಫೋನ್ ಹಚ್ಚಿದ್ರು. ನಮ್ದು ಹಿಂಗೆ ಸಾಮಾನು ಹೋಗಿದೆ, ಬಂದು ಬ್ಯಾಗ್ ಹೋಗಿದೆ ಸರ್, ಅದರಲ್ಲಿ ಹಿಂಗೆ ಅದು ಬಂಗಾರ ಇದೆ, ಅದಕ್ಕೆ ಇಮಿಡಿಯೇಟ್ ನಮ್ಮ ಕನ್ನಡ ಡ್ರೈವರ್ ನಂಬರ್ ಕೊಡಿ ಅಂತ ಹೇಳಿದಾಗ ಮತ್ತು ನಮ್ಮಂತ ಇನ್ಸ್ಪೆಕ್ಟರ್ ಮಾತಾಡಿ ಅವ್ರ ನಂಬರ್ ತೊಗೊಂಡು ಅವರಿಗೆ ಮಾತಾಡಕ್ಕೆ ಅವ್ರ ನಂಬರ್ ಕೊಟ್ಟಾಗ ಆಗ ಅವರು ಆ ಬ್ಯಾಗನ್ನು, ನಮ್ಮ ಕನ್ನಡ ಅವ್ರ ಬ್ಯಾಗ ಇದೆ ಸರ್, ಅದರಲ್ಲಿ ಎಲ್ಲ ಸಾಮಾನು ಇದೆ ಅಂತ ಹೇಳಿ ಅವರು ಪಾಪ ನಮ್ಮ ಘಟಕಕ್ಕೆ ತಂದು ಮುಂಜಾನೆ ನಮಗೆಲ್ಲ ಒಪ್ಪಿಸಿ ಅವರಿಗೆ ನಾವು ಕಳಿಸಿ, ಇದನ್ನು <clears throat> ಕಳಿಸಿ ಅವರಿಗೆ ನಾವು ಇಂದು 3 ಲಕ್ಷ, ಸುಮಾರು 3 ಲಕ್ಷ ಮೇಲೆ ಅಮೌಂಟ್ ಇದ್ದಂಥ ಒಂದು ಬಂಗಾರ ಮತ್ತು ಬೆಳ್ಳಿ ಅವರಿಗೆ ಹಿಂದಿರುಗಿಸಿದೆ. ಅದಕ್ಕೆ ನಮ್ಮ ನಮ್ಮ ಕನ್ನಡ ಡ್ರೈವರ್ಗಳಿಗೂ ನಾನು ಬಹಳ ತುಂಬಾ thanks ಹೇಳ್ತೀನಿ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಹೀಗೆ ಒಂದು ಹಿಂದೆ ಕೂಡ ನಮ್ಮ ಒಬ್ಬ ಮಂಜುಲಿ ಅಂತ ಹೇಳಿ ಎರಡು ಸಲ ಪಾಪ ದುಡ್ಡು ಬಂಗಾರ ಕೊಟ್ಟು ಅವರಿಗೆ ನಮ್ಮ MD ಸಾಹೇಬರು, ಅವರಿಗೆ MD ಸಾಹೇಬರಿಂದ ಸನ್ಮಾನ ಕೂಡ ನಮ್ಮ MD Saheb ಮಾಡಿದ್ರು. ಅದಕ್ಕೆ ನಮ್ಮ ಕನ್ನಡ ಅವರಿಗೆ ನಾನು ತುಂಬಾ thanks ಹೇಳ್ತೀನಿ. ಮತ್ತು ನಮ್ಮ ಸಂಸ್ಥೆ ಒಳ್ಳೆ ನಮ್ಮ ಕನ್ನಡರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ತಮ್ಮ ಒಂದು ಕರ್ತವ್ಯದಲ್ಲಿದ್ದಂಥ ಎಲ್ಲ ಇಂತಹ ಸಾಮಾನು, ಬಿಟ್ಟು ಹೋದ ಸಾಮಾನುಗಳನ್ನು ಮರಳಿ ಎಲ್ಲರಿಗೂ ಒಪ್ಪಿಸುವಂತ ಒಂದು ಕೆಲಸ ಮಾಡಿ ನಮ್ಮ ಸಂಸ್ಥೆಗೆ ಹೆಸರು ತರ್ತಾ ಇದ್ದಾರೆ ಅಂತ ಹೇಳಿ ನಾನು ಅವರಿಗೆ ಧನ್ಯವಾದಗಳು.
अस्सलाम वालेकुम भाई, ये मेरा कुछ सामान था जो रेती बोली पे मिस हो गया था। मेरे बहन है, बीदर से हैदराबाद आ रहे थे तो रेती बोली पे मिस हो गया था। ये यहाँ की टीम जो है, अल्हम्दुलिल्लाह, ये सामान मेरे को वापस कर चुकी है। इन तमाम लोगों का शुक्र अदा करता हूँ मैं। बहुत बहुत thank you so much all staff. इसमें देखिए, 3 तोले सोना था और चांदी थी जो तकरीबन तकरीबन 35 से 40 तोले हो सकती है। और जो है मोबाइल फ़ोन का चार्जर है और कुछ मेडिसिन्स वगैरह है और बच्चों के सूटर्स है।
करीब 3 लाख रुपए का है।
जी हो, तकरीबन 2-2.5 से 3 लाख का सामान हो सकता है।
तुम्हारा एड्रेस बोलो और तुम्हारे बहन का एड्रेस बोलो।
मेरे बहन का मकान है, कमथाने में रहते। मेरा जो मकान है, पहाड़ी शरीफ, चंद्रायन गुट्टा, हैदराबाद। बहुत बहुत thank you so much all staff you.
हमारा KSRTC के बारे में तुम्हारा राय क्या है, बताओ।
बहुत अच्छा आपका मेंटेनेंस है, शुक्रिया उस मेंटेनेंस के लिए।
सर, किसी का हाथ लगे तो वापस देते थे लोग, अभी उन्होंने दिए, उसके बारे में?
किसी का हाथ लगता तो नहीं बोल सकते थे कि वापस मिलता। सर की बहुत ज़्यादा इसमें हेल्प है कि सर ने ऑफ ड्यूटी होते हुए भी रिस्पांस दिया और हमारे ड्राइवर साहब का और कंडक्टर साहब का भी बहुत बहुत शुक्रिया, जो हमारे सामान को सही सलामत हम तक पहुंचाए वापस।